Hi hello, welcome back to my channel Maya Jagattu. ಎಲ್ರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಹಿಟ್ಲರ್ ಕಲ್ಯಾಣ ಭಾಗ 15. ಡಾಕ್ಟರ್ ನಿಲ್ಲಿ ಎಂದು ಆಕೆಯನ್ನು ತಡೆದು ನಿಮ್ಮನ್ನು ಯಾರು ಕಳಿಸಿದ್ದು ಎಂದು ಮೊದಲು ಬಂದಿದ್ದ ಡಾಕ್ಟರ್ ಕೇಳಿದರು. ಆಕೆ ಭಯದಿಂದಲೇ ಸೌರಭ್ ಸರ್ ಕಳಿಸಿದ್ದಾರೆ ಎಂದು ಆತಂಕದಿಂದ ಹೇಳಿ, ಪ್ಲೀಸ್ ಮೇಡಮ್, ನಾನು ಈಗ ಹೋಗಬೇಕು, ಆಸ್ಪತ್ರೆಯಲ್ಲಿ ರೋಗಿಗಳು ಕಾಯ್ತಾ ಇರ್ತಾರೆ ಎಂದು ಹೇಳಿ ಅಲ್ಲಿಂದ ಜಾರ್ಕೊಂಡ್ಳು. ಸೌರಭ್ ಸರ್ ಕಳಿಸಿದ್ದಾರಾ ಎಂದು ಬಾಯಿ ತೆರೆದು ತಕ್ಷಣವೇ ಸೌರಭ್ ನಂಬರ್ಗೆ ಕಾಲ್ ಮಾಡಿದ್ಲು ಎರಡನೇ ಬಾರಿಗೆ ಬಂದಂತಹ ಡಾಕ್ಟರ್. ಡ್ರೈವಿಂಗ್ನಲ್ಲಿದ್ದ ಸೌರಭ್ ಫೋನ್ನ ಎತ್ತಿ ಹೇಳಿ ಡಾಕ್ಟರ್ ಎಂದನು. ಸರ್, ಆಕೆ ನೀವೇ ಕಳಿಸಿದ್ದು ಅಂತ ಹೇಳ್ತಾ ಇದ್ದಾಳೆ ಎಂದಳು. ಇಲ್ಲ, ನಾನು ಕಳಿಸೋದೇನು ಡಾಕ್ಟರ್, ಈಗ ನನ್ನ ಹೆಂಡತಿ ಹೇಗಿದ್ದಾಳೆ? ನಾನು ಇನ್ನೂ ಚೆಕ್ ಮಾಡಿಲ್ಲ ಸರ್, ಬಹುಶಃ ಆಕೆ ಪ್ರಜ್ಞೆ ಇಲ್ಲ. ಏನು ಪ್ರಜ್ಞೆಯಲ್ಲಿಲ್ವಾ? ಪ್ರಜ್ಞೆ ಇಲ್ದಿರೋದು ಏನು? ಅದೇ ನನಗೆ ತಿಳಿತಾ ಇಲ್ಲ ಸರ್. ಆ ಡಾಕ್ಟರ್ನನ್ನು ಕೇಳಿದರೆ ಸಂಬಂಧವಿಲ್ಲದಂತಹ ಉತ್ತರಗಳನ್ನು ಹೇಳ್ತಾ ಇದ್ದಾಳೆ. ಈಗ ನಾನು ಚೆಕ್ ಮಾಡ್ತೇನೆ ಎಂದಳು ಡಾಕ್ಟರ್. ಬೇಗ ಚೆಕ್ ಮಾಡಿ ಡಾಕ್ಟರ್, ಕಮಾನ್ ಕ್ವಿಕ್, ನಾನು 10 ನಿಮಿಷದಲ್ಲಿ ಮನೆಗೆ ಬರ್ತಾ ಇದ್ದೇನೆ ಎಂದು ಕಾಲ್ನ ಕಟ್ ಮಾಡಿ ಕಾರ್ನ ವೇಗವನ್ನು ಒಮ್ಮೆಲೆ ಹೆಚ್ಚಿಸಿದ ಸೌರಭ್. 10 ನಿಮಿಷದಲ್ಲಿ ಮನೆಗೆ ಬಂದ ಸೌರಭ್ ವೇಗವಾಗಿ ಮನೆಯೊಳಗಡೆ ಬರುವಾಗ ಗೆಸ್ಟ್ ರೂಮ್ ಮುಂದೆ ಆತಂಕದಿಂದ ನಿಂತಿದ್ದ ಶ್ರೀಪತಿ ಹೆಂಡತಿ ನೋಡಿದೊಡನೆ, ಅಮ್ಮನವರು ಆ ಕೋಣೆಯಲ್ಲೇ ಇದ್ದಾರೆ ಸಾಹೇಬ್ರೇ ಎಂದಳು. ಸೌರಭ್ ಆ ಕೋಣೆಯ ಮುಂದೆ ಹೋಗುವಷ್ಟರಲ್ಲಿ ಆಗಲೇ ಡಾಕ್ಟರ್ ಬಾಗಿಲನ್ನ ತೆರೆದು ಹೊರಗಡೆ ಬಂದರು. Doctor, how is she? Please ಬೇಗ ಹೇಳಿ, ಅವಳು ಹೇಗಿದ್ದಾಳೆ ಎಂದು ಕೇಳಿದ ಸೌರಭ್. ಅವನಿಂದ ಬರ್ತಾ ಇದ್ದ ಆಲ್ಕೋಹಾಲ್ ವಾಸನೆಗೆ ಡಾಕ್ಟರ್ ಸ್ವಲ್ಪ ಮುಖವನ್ನು ಪಕ್ಕಕ್ಕೆ ತಿರುಗಿಸಿಕೊಂಡು, ಸೌರಭ್ ಅವರೇ, ನಿಮ್ಮ ಹೆಂಡತಿಗೆ ವರ್ಜಿನಿಟಿ ಟೆಸ್ಟ್ ಅಂದರೆ ಕನ್ಯತ್ವ ಪರೀಕ್ಷೆ ನಡೆದಿದೆ ಎಂದು ಡಾಕ್ಟರ್ ಹೇಳಿದರು. ಡಾಕ್ಟರ್ ಹೇಳಿದ್ದನ್ನು ಕೇಳಿದ ಸೌರಭ್ಗೆ ಈ ಬಾರಿ ಪೂರ್ತಿ ಬಾಟಲ್ನಿಂದ ಏರಿದ ನಶೆ ಕೂಡ ಒಂದೇ ಏಟಿಗೆ ಇಳಿದೇ ಹೋಯಿತು. ಹೌದು ಹೌದು ಸರ್, ಆ ಹುಡುಗಿ ವರ್ಜಿನ್ನ ಹೌದೋ ಅಲ್ವೋ ಎಂದು ತಿಳ್ಕೊಳ್ಳೆಂದು ಬಂದಿದ್ಲು ಆ ಡಾಕ್ಟರ್. ಇನ್ನೂ ಆಕೆಗೆ ಆದ ಗಾಯಗಳಿಗೆ ಚಿಕಿತ್ಸೆಯನ್ನು ಏನೂ ಕೂಡ ಮಾಡಿಲ್ಲ. ಕೇವಲ ಬಂದ ಕೆಲಸವನ್ನು ಅಷ್ಟೇ ಮಾತ್ರ ಮಾಡ್ಕೊಂಡು ಹೋಗ್ಬಿಟ್ಲು ಆಕೆ. ಈಗ ಆಕೆಯ ಸ್ಥಿತಿ ಹೇಗಿದೆ? ಆಕೆಯ ಕೆನ್ನೆಯ ಮೇಲೆ ಬಿದ್ದ ಪೆಟ್ಟು ಬಹಳ ಗಟ್ಟಿಯಾಗಿತ್ತು. ಒಳಗಡೆ ಒಸಡು ಕೂಡ ಚೆನ್ನಾಗಿ ಹರಿದು ರಕ್ತಸ್ರಾವವಾಗಿದೆ. ಇನ್ನಷ್ಟು ಆಗಿದ್ದರೆ ದವಡೆಯ ಹತ್ತಿರ ದೊಡ್ಡ ಪೆಟ್ಟಾಗ್ತಾ ಇತ್ತು. ಈಗಾಗಲೇ ಪೆಟ್ಟು ಗಟ್ಟಿಯಾಗಿ ಬಿದ್ದಿರೋದ್ರಿಂದ ನೋವು ಹೆಚ್ಚಾಗಿ ಇರುತ್ತದೆ. ನಾನು ಔಷಧಿ ಮತ್ತು ಮುಲಾಮನ್ನು ಕೂಡ ಕೊಡ್ತೇನೆ. ಇವತ್ತು ಮತ್ತು ನಾಳೆ ಕೇವಲ ದ್ರವ ಆಹಾರಗಳನ್ನು ಮಾತ್ರ ಅವರಿಗೆ ಕೊಡಿ ಮತ್ತು ಇದನ್ನು ಮತ್ತೆ ಪುನರಾವರ್ತಿಸಬೇಡಿ ಎಂದು ಸ್ವಲ್ಪ ಗಂಭೀರವಾಗಿ ಅವನನ್ನು ನೋಡ್ತಾ ಹೇಳಿದರು ಆಕೆ. ಸೌರಭ್ಗೆ ಯಾರಾದರೂ ಗಂಭೀರವಾಗಿ ಎಚ್ಚರಿಕೆ ನೀಡೋದು ಕೋಪವನ್ನು ಉತ್ತುಂಗಕ್ಕೆ ತರುತ್ತದೆ. ಆದರೆ ಮುಷ್ಟಿ ಬಿಗಿದು ತನ್ನನ್ನು ತಾನು ನಿಯಂತ್ರಣದಲ್ಲಿ ಇಟ್ಕೊಳ್ತಾ ಬಂದಿದ್ದ ಆ ಡಾಕ್ಟರ್ ಯಾರೆಂದು ನಿಮಗೆ ಗೊತ್ತಾ ಡಾಕ್ಟರ್ ಅಂತ ಕೇಳಿದ.
ನನಗೆ ವೈಯಕ್ತಿಕವಾಗಿ ಅವರು ತಿಳಿದಿಲ್ಲ, ಆದರೆ ಹೆಸರು ಕೇಳಿದಾಗ ಎಂದು ಒಂದು ಆಸ್ಪತ್ರೆಯ ಹೆಸರನ್ನು ಹೇಳಿ ಈ ಆಸ್ಪತ್ರೆಯಲ್ಲಿ ಇರ್ತಾರೆ ಇರುವುದಾಗಿ ಹೇಳಿದರು ಅಂತ ಹೇಳ್ತಾಳೆ ಡಾಕ್ಟರ್. ಸರಿ, ಧನ್ಯವಾದಗಳು ಡಾಕ್ಟರ್ ಎಂದು ಆಕೆಯ ಶುಲ್ಕವನ್ನು ಪಾವತಿಸಿ ಹೋಗಲು ಹೇಳಿ ಅಕ್ಷತಾ ಇದ್ದ ಕೋಣೆಗೆ ಹೋದನು. ಅಕ್ಷತಾ ಪ್ರಶಾಂತವಾಗಿ ಹಾಸಿಗೆ ಮೇಲೆ ಮಲಗಿದ್ಲು. ನಿದ್ರೆಯಲ್ಲಿದ್ದ ಅಕ್ಷತಾನ ನೋಡುತ್ತಾ, ಓ ಡಸ್ಕಿ, ಯಾರು ಏನು ಹೇಳಿದರೂ ಅದನ್ನು ನಂಬಿ ಹೀಗೆ ಮಲಗಿಬಿಡ್ತೀಯಾ? ನಿನಗೆ ಸ್ವಲ್ಪ ಆದರೂ ಬುದ್ಧಿ ಇಲ್ವೇ? ನೀನು ಮೊದಲು ಪ್ರಜ್ಞೆಗೆ ಬಾ, ನಿನ್ನ ಕೆಲಸವನ್ನು ಆಮೇಲೆ ನೋಡ್ಕೊಳ್ತೇನೆ. ಆದರೆ ಅದಕ್ಕಿಂತ ಮೊದಲು ಇನ್ನೊಬ್ಬರ ಪಾಲನ್ನು ತೀರಿಸಿ ಬರಬೇಕು. ಅವರಿಗೆ ಕೊಡಬೇಕಾದದ್ದನ್ನು ಅವರಿಗೆ ಕೊಟ್ಟು ನಿನ್ನ ಬಳಿ ನಾನು ಬರ್ತೇನೆ, ಕಾಯ್ತಾ ಇರು ಎಂದು ಅಕ್ಷತಾಗೆ ಹೇಳಿ ಹೊರಗಡೆ ಬಂದ ಸೌರಭ್. ಕೋಣೆಯ ಹೊರಗೆ ಇದ್ದ ವಾಚ್ಮ್ಯಾನ್ ಹೆಂಡತಿಗೆ ಅವಳನ್ನು ಜಾಗರೂಕತೆಯಿಂದ ನೋಡ್ಕೊ, ಎದ್ದರೆ ಸ್ವಲ್ಪ ಜ್ಯೂಸ್ ಕುಡಿಸು ಎಂದು ಹೇಳಿ ಹೊರಗಡೆ ಹೋದನು ಸೌರಭ್. ಅರ್ಧ ಗಂಟೆಯ ನಂತರ ಡಾಕ್ಟರ್ ಕ್ಯಾಬಿನ್ನಲ್ಲಿ ಆಕೆ ಕುರ್ಚಿಯಲ್ಲಿ ಕಾಲ ಮೇಲೆ ಕಾಲು ಹಾಕ್ಕೊಂಡು ಕುಳಿತು ಕೈಯಲ್ಲಿ ಕತ್ರಿಯನ್ನು ಗಿರ್ಗಿರಣೆ ತಿರುಗಿಸ್ತಾ ಇದ್ದರೆ ಆಕೆ ಎದುರು ನಿಂತು ಕೈ ಕೊಟ್ಕೊಂಡು ಭಯದಿಂದಾನೇ ಮುಖದ ಮೇಲೆ ಬರ್ತಾ ಇದ್ದ ಬೆವರನ್ನು ಒರೆಸ್ಕೊಳ್ದೆ ಆ ಕತ್ತರಿ ತಿರುಗ್ತಾ ಇದ್ದಂತೆಯೇ ಕಣ್ಣು ಗುಡ್ಡೆಗಳನ್ನು ತಿರುಗಿಸ್ತಾ ಇದ್ಲು ಡಾಕ್ಟರ್. ಅಷ್ಟರಲ್ಲೇ ಇದ್ದಕ್ಕಿದ್ದಂತೆ ಆಕೆಯ ಕತ್ತಿನ ಮೇಲೆ ಕತ್ರಿ ಇಟ್ಟು ಒತ್ತುತ್ತಾ, ಈಗ ಹೇಳು, ನನ್ನ ಹೆಂಡತಿಗೆ ಏನು ಮಾಡಿದೆ, ಯಾಕೆ ಮಾಡಿದೆ, ಯಾರು ಮಾಡಿಸಿದ್ರು? ಸೌರಭಿಟ್ಟ ಕತ್ತರಿ ಸ್ವಲ್ಪ ಸ್ವಲ್ಪವಾಗಿ ಚರ್ಮದೊಳಗಡೆ ಚುಚ್ಚಿಕೊಳ್ತಾ ಇದ್ದರೆ ಒಳಗಿನಿಂದ ರಕ್ತ ಸ್ವಲ್ಪ ಸ್ವಲ್ಪವಾಗಿ ಹೊರಗಡೆ ಬರ್ತಾಯಿತ್ತು. ಆ ರಕ್ತದಂತೆಯೇ ಆಕೆಯ ಕಣ್ಣಿಂದ ಕಣ್ಣೀರು, ಕೂದಲಿನಿಂದ ಬೆವರು ಪೈಪೋಟಿಗಿಳಿದಂತೆ ಹೊರ ಬರ್ತಾ ಇದ್ದರೆ ಅವಳು, ಹೇಳ್ತೇನೆ ಸರ್, ಆದರೆ ಪ್ಲೀಸ್ ಆ ಕತ್ರಿನ ತೆಗೀರಿ ಎಂದು ಭಯಪಡ್ತಾನೆ. ನಾನು ತೆಗೆಯೋದಿಲ್ಲ, ಹೀಗೇನೆ ಹೇಳು ಎಂದು ಕಡಾಖಂಡಿತವಾಗಿ ಹೇಳಿದ ಸೌರಭ್. ಅಯ್ಯೋ, ಇವನು ಬಹಳ ಮೊಂಡನಂತೆ ಇದ್ದಾನೆ, ಕೊಂದರೂ ಕೊಂದ್ಬಿಡ್ತಾನೆ, ಯಾಕೆ ಈ ರಗಳೆ ಹೇಳಿಬಿಟ್ರೇನೆ ಸರಿ ಅಂತ ಅಂದ್ಕೊಂಡು, ಸರ್ ನನ್ನನ್ನು ರಾಧಾ ಮೇಡಮ್ ನಿಮ್ಮ ಮನೆಗೆ ಹೋಗಲು ಹೇಳಿದರು. ಅದು ಸೌರಭ್ ಊಹಿಸಿದ್ದೇ ಆಗಿದ್ದರಿಂದ ದೊಡ್ಡದಾಗಿ ಅವನಿಗೆ ಆಘಾತಕ್ಕೊಳಗಾಗಲಿಲ್ಲ. ಹಾಂ, ಇನ್ನು ಮುಂದೆ ಎಂದನು. ಏನಿದು, ಇವನು ಸ್ವಲ್ಪ ಕೂಡ ಆಘಾತಕ್ಕೊಳಗಾಗಲೇ ಇಲ್ಲ ಎಂದುಕೊಂಡು, ಮೇಡಮ್ಗೆ ವರ್ಜಿನಿಟಿ ಟೆಸ್ಟ್ ಮಾಡಲು ಹೇಳಿದರು. ಅದು ಕೂಡ ಈಗಾಗಲೇ ಸೌರಭ್ಗೆ ತಿಳಿದಿದ್ದರಿಂದ ದೊಡ್ಡದಾಗಿ ಆಶ್ಚರ್ಯಪಡದೆ ಈ ಬಾರಿ ಆಶ್ಚರ್ಯಪಡುವುದು ಡಾಕ್ಟರ್ ಸರದಿಯಾಗಿತ್ತು. ಮುಂದೆ ಹೇಳು, ಯಾಕೆ ಯಾಕೆ ಮಾಡಲು ಹೇಳಿದರು ಎಂದು ಮತ್ತೆ ಒತ್ತಾಯಿಸಿದ ಸೌರಭ್. ಅಂದರೆ ಮೇಡಮ್ ವರ್ಜಿನ್ ಆಗಿದ್ದರೆ ಎಂದಿಗೂ ನಿಮಗೆ ಮಕ್ಕಳು ಹುಟ್ಟದಂತೆ ಮಾಡಲು ಹೇಳಿದರು. ಈ ಬಾರಿ ಸ್ವಲ್ಪ ಆಶ್ಚರ್ಯಪಡುತ್ತಾ, ಹಾಗಾದರೆ ಅವರಿಗೆ ಏನು ಹೇಳಿದೆ, ನೀನು ಏನು ಮಾಡಿದೆ?
ಅಂದರೆ ಸರ್, ಪರೀಕ್ಷೆ ಮಾತ್ರ ಮಾಡಿದೆ, ಇನ್ನೂ ಏನು ಮಾಡೋ ಅಷ್ಟರಲ್ಲಿ ಡಾಕ್ಟರ್ ಬಂದುಬಿಟ್ರು. ಅವರಿಗೆ ಅದನ್ನು ಹೇಳಿದೆ ಸರ್, ಮೇಡಮ್ ಮತ್ತು ನಿಮ್ಮ ಮಧ್ಯೆ ಇನ್ನೂ ಏನೂ ನಡೆದಿಲ್ಲ ಎಂದು, ಮೇಡಮ್ ವರ್ಜಿನ್ ಎಂದಳು ಡಾಕ್ಟರ್. ಓ, ಹಾಗಾದರೆ ಅವರಿಗೆ ಏನು ಹೇಳಿದ್ದೀಯಾ ನೀನು? ಅಷ್ಟಕ್ಕೂ ನನ್ನ ಹೆಂಡತಿ ಮಕ್ಕಳನ್ನು ಹೆತ್ತರೆ ಅವ್ರಿಗೇನು ನೋವು ಎಂದು ಸೌರಭ್ ಕೇಳಿದ. ಏನೂ ಗೊತ್ತಿಲ್ಲ ಸರ್, ಖಂಡಿತವಾಗಿಯೂ ನನಗೆ ಏನೂ ತಿಳಿದಿಲ್ಲ, ಇಷ್ಟೇ ನನಗೆ ಗೊತ್ತು. ನನಗೆ ತಿಳಿದಿದ್ದನ್ನೆಲ್ಲ ನಾನು ಈಗಾಗಲೇ ನಿಮಗೆ ಹೇಳಿಬಿಟ್ಟೆ ಎಂದಳು ಭಯದಿಂದಾನೆ. ಸೌರಭ್ ಒಂದು ಕ್ರೂರ ನಗೆಯೊಂದಿಗೆ ನಗ್ತಾ, ಹಾಂ ಹೌದು ಹೌದು, ನಿನಗೆ ತಿಳಿದಿದ್ದನ್ನೆಲ್ಲ ನೀನು ಹೇಳಿಬಿಟ್ಟೆ ಅಲ್ವಾ, ಇನ್ನು ನೀನೇನು ಹೇಳೋದೇ ಇಲ್ಲ, ಇನ್ನು ಮುಂದೆ ಹೇಳಲು ಸಾಧ್ಯವೂ ಆಗೋದೂ ಇಲ್ಲ ಎಂದು ಕುತಂತ್ರದ ನಗುವನ್ನು ಬೀರುತ್ತಾ ಆಕೆಯ ಧ್ವನಿಪೆಟ್ಟಿಗೆ ಮೇಲೆ ಕತ್ತರಿ ಇಟ್ಟು ಒಂದೇ ಏಟಿಗೆ ಫಟಕ್ ಅಂತ ಸಣ್ಣಗೆ ಕತ್ತರಿಸಿಬಿಟ್ಟ. ಆ ಡಾಕ್ಟರ್ ಅಳ್ತಾ ಇದ್ರೆ ಆ ಅಳುವನ್ನು ಕೇಳಿ ಕೆಟ್ಟ ನಗು ನಗುತ್ತಾ, ಈಗ ಹೇಳು, ನನ್ನ ಹೆಂಡತಿ ವರ್ಜಿನ ಹೌದಾ ಎಂದು ಶಾಂತವಾಗಿ ಹೊರಟು ಹೋದ ಸೌರಭ್. ಕಾರ್ನಲ್ಲಿ ಕುಳಿತು ಆಲೋಚಿಸ್ತಾ ಇದ್ದ, ನನಗೆ ಮಕ್ಕಳು ಹುಟ್ಟಿದರೆ ಇವ್ರಿಗೇನು ನಷ್ಟ, ಈಗ ಹೋಗಿ ನಾನು ಕೇಳಿದರೆ ಹೇಳೋದಿಲ್ಲ, ಹೇಗೆ ತಿಳ್ಕೊಳ್ಳೋದು ಎಂದು ಆಲೋಚಿಸುತ್ತಾ ಸೌರಭ್ ಇದ್ದಕ್ಕಿದ್ದಂತೆ ಅವನ ಮೆದುಳಲ್ಲಿ ಏನೋ ಹೊಳೆಯಿತು. ಕಾರ್ ಸ್ಟಾರ್ಟ್ ಮಾಡಿ ಅರ್ಧ ಗಂಟೆಯ ನಂತರ ಅವರ ಕುಟುಂಬದ ಕಾನೂನು ಸಲಹೆಗಾರರನ್ನು ಭೇಟಿಯಾಗಿ ತನಗಿದ್ದ ಸಂಶಯವನ್ನು ಹೋಗಿ ಕೇಳಿದ ಸೌರಭ್. ಸೌರಭ್ ಮದುವೆಯಾದ ವಿಷಯ ಮಾತ್ರ ತಿಳಿದಿದ್ದ ವಕೀಲರು ಎಲ್ಲವನ್ನ ಹೇಳಿಬಿಟ್ರು. ಅವರಿಗೆ ಸೌರಭ್ ಬುದ್ಧಿವಂತಿಕೆ ತಿಳಿದಿರಲಿಲ್ಲ, ಅಂದರೆ ಆ 6 ತಿಂಗಳಿಗಾಗಿ ಮದುವೆ ಎಂದು. ವಕೀಲರು ಹೇಳಿದ್ದನ್ನು ಕೇಳಿದ ಸೌರಭ್ ಹೃದಯದಲ್ಲಿ ಬಾಂಬ್ ಬಿದ್ದಂತೆ ಆಯಿತು. ಪಾಪ, ಹಾಗಾದರೆ ಇದೆಲ್ಲವನ್ನ ನನಗೆ ಯಾಕೆ ಮೊದಲೇ ನೀವು ಹೇಳಲಿಲ್ಲ ಎಂದು ಕೋಪದಿಂದ ಕಿರುಚಿದ ಅಹಂಕಾರಿ ಹಿಟ್ಲರ್. ಆದರೆ ಸರ್, ಆಗ ನಿಮ್ಮ ತಾತ ನಿಮಗೆ ಹೇಳಬಾರ್ದು ಅಂತ ಹೇಳಿದರು. ಏನು, ಸ್ವರ್ಗದಿಂದಲೇ ನಿಮ್ಮೊಂದಿಗೆ ನೇರವಾಗಿ ಮಾತನಾಡಿದ್ರಾ? ನನ್ನ ತಾತ ಏನದು? ಒಮ್ಮೆ ಆ ಲೈನ್ ನನಗೆ ಕೊಡಿ, ನಾನು ತಿಳ್ಕೊಳ್ಬೇಕಾದುದನ್ನು ಬಹಳಷ್ಟಿದೆ, ಅದನ್ನು ತಿಳ್ಕೊತೀನಿ ಎಂದನು ಸೌರಭ್ ವ್ಯಂಗ್ಯವಾಗಿ ಮತ್ತು ಕೋಪವನ್ನು ಬೆರೆಸಿ. ಅಂದರೆ ಸರ್ ಅದು ಎಂದು ಆ ವಕೀಲ ನುಣುಚಿಕೊಳ್ತಾ ಇದ್ರೆ, ಏ ಛೀ ನಿಲ್ಲಿಸಿ ಎಂದು ಬೈದು ಮತ್ತೆ ಹೊರಗಡೆ ಬಂದ ಸೌರಭ್. ವಕೀಲರ ಬಳಿಯಿಂದ ಕೋಪವಾಗಿ ಮನೆಗೆ ಬಂದ ಸೌರಭ್ಗೆ ಇನ್ನೂ ಅಕ್ಷತಾ ಎದ್ದಿಲ್ಲ ಎಂದು ಹೇಳಿದಾಗ ಕೋಪವಾಗಿ ಆ ಕೋಣೆಗೆ ಹೋದ ಸೌರಭ್ ಹೋದ ತಕ್ಷಣ ಶ್ರೀಪತಿ ಹೆಂಡತಿ ಹೊರಗಡೆ ಹೋದರೆ ಬಾಗಿಲು ಮುಚ್ಚಿ ಹಿಂದಕ್ಕೆ ತಿರುಗಿದ ಸೌರಭ್. ಇನ್ನೂ ನಿದ್ರೆಯಲ್ಲಿದ್ದ ಅಕ್ಷತಾನ ನೋಡ್ತಾ ವಕೀಲರು ಹೇಳಿದ್ದನ್ನೆಲ್ಲ ನೆನಪಿಸ್ಕೊಂಡು ಆ ಎಂದು ಕೂದಲಿನಲ್ಲಿ ಕೈಯಾಡಿಸ್ಕೊಂಡು ಡಸ್ಕಿ ಎಂದು ಕೂಗುತ್ತಾ, ನೀನು ನೋಡಿದರೆ ಹೀಗಿದ್ದೀಯ, ಈಗ ನಿನ್ನ ಜೊತೆ ನಾನು ಮಕ್ಕಳನ್ನು ಪಡಿಬೇಕಾ ಎಂದು ವಿಚಿತ್ರವಾದ ಹಾವಭಾವಗಳನ್ನು ನೀಡುತ್ತಾ ಮೇಲಕ್ಕೆ ನೋಡಿ, ಹೋ ಗಾಡ್ why me ದೇವರೇ, ಹೇಗೆ ನಾನು ಯಾಕೆ ಈ ರೀತಿ ಎಂದು ದೇವರನ್ನು ಪ್ರಶ್ನಿಸುತ್ತಾ ಕೆಳಗಡೆ ಕುಳಿತುಕೊಂಡ ಸೌರಭ್.
ಅಕ್ಷತಾನ ನೋಡುತ್ತಾ ವಕೀಲರ ಬಳಿ ಏನಾಯಿತು ಎಂಬುದನ್ನು ಸೌರಭ್ ನೆನಪಿಸಿಕೊಂಡನು. ಆ ವಕೀಲರು ಸೌರಭ್ನ ನೋಡುತ್ತಾ, ಅದು ಸೌರಭ್ ನೋಡಪ್ಪ, ಅಸಲಿಗೆ ಏನಾಯಿತು ಅಂದರೆ ಎಂದು ಹೇಳುತ್ತಾ ಸೌರಭ್ ತಾತನಾದ ವಿಷ್ಣು ಭೂಪತಿಯವರು ತಮ್ಮ ವಿಲ್ಲು ಪತ್ರವನ್ನು ಹೇಗೆ ಬರೆದಿದ್ರು ಎಂಬುದನ್ನು ಸೌರಭ್ಗೆ ವಿವರಿಸಿದರು. ಅದು ಹೇಗಿತ್ತು ಸೌರಭ್ ಕುಟುಂಬದ ಬಗ್ಗೆ ಅಂದರೆ ಅವನ ಪೋಷಕರ ಬಗ್ಗೆ ನಂತರ ಹೇಳ್ತೇನೆ, ಆದರೆ ಇಲ್ಲಿ ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೇನೆ. ಯಾಕೆ ಅಂದರೆ ಮೂಲತಃ ಓದುಗರಾದ ನಿಮಗೆ ಫ್ಲ್ಯಾಶ್ ಬ್ಯಾಕ್ಗಳನ್ನು ಕೇಳಲು ಇಷ್ಟ ಇರೋದಿಲ್ಲ ಅಲ್ವಾ, ಅದಕ್ಕಾಗಿಯೇ ಹೀಗೆ ಹೇಳ್ತಾ ಇದ್ದೇನೆ, ಕೇಳಿ, ಇಲ್ಲ ಅಂದರೆ ಓದ್ಕೊಳ್ಳಿ. ವಿಷ್ಣು ಭೂಪತಿಯವರಿಗೆ ಒಬ್ಬನೇ ಮಗ ಸಂಜಯ್ ಭೂಪತಿ. ಸೌರಭ್ ತಂದೆ ಅವರು ಸುಗುಣ ಅವರನ್ನು ಅಂದರೆ ಸೌರಭ್ ತಾಯಿಯನ್ನು ಪ್ರೀತಿಸಿ ಮದುವೆಯಾಗಿದ್ದರು. ಆನಂತರ ಸೌರಭ್ ಚಿಕ್ಕವನಿದ್ದಾಗಲೇ ಅವನ ತಾಯಿ ತೀರ್ಕೊಂಡಿದ್ರಿಂದ ಸೌರಭ್ಗಾಗಿ ವಿಷ್ಣು ಭೂಪತಿಯವರು ರಾಧಾನ ಎರಡನೇ ಮದುವೆ ಮಾಡಿಸಿದರು. ಆದರೆ ರಾಧಾಗೆ ಆಸ್ತಿ ಮೇಲಿದ್ದ ದುರಾಸೆಯಿಂದಾನೇ ಎರಡನೇ ಹೆಂಡತಿಯಾದರು. ಸರಿ ಎಂದು ಸೌರಭ್ ತಂದೆಯನ್ನು ಮದುವೆಯಾದಳು. ಹೀಗೆ ಸಂಜಯ್ ಮತ್ತು ರಾಧಾಗೆ ಒಬ್ಬ ಮಗ ಕೂಡ ಹುಟ್ಟಿದ. ಮಗ ಹುಟ್ಟಿದ ನಂತರ ಅನಿರೀಕ್ಷಿತ ಪರಿಸ್ಥಿತಿಗಳಲ್ಲಿ ಸೌರಭ್ನ ಹಾಸ್ಟೆಲ್ಗೆ ಕಳಿಸ್ಬೇಕಾಯಿತು. ಆದರೆ ಸಂಜಯ್ ಅವರು ಅನಿವಾರ್ಯ ಪರಿಸ್ಥಿತಿಗಳಲ್ಲಿ ತಾನು ಸಂಪಾದಿಸಿದ ಆಸ್ತಿಯನ್ನೆಲ್ಲ ರಾಧಾ ಹೆಸರಿಗೆ ಬರೆದಿದ್ದರು. ಆದರೆ ವಿಷ್ಣು ಭೂಪತಿಯವರಿಗೆ ಸೊಸೆ ಸರಿಯಿಲ್ಲ, ಮೊಮ್ಮಗನನ್ನು ಸರಿಯಾಗಿ ನೋಡ್ಕೊಳ್ತಾ ಇಲ್ಲ ಎಂದು ಅರ್ಥ ಆಗಿ ಮಗ ಮತ್ತು ಸೊಸೆಯನ್ನು ಬೇರೆ ಮಾಡಲು ಇಷ್ಟನೇ ಇಲ್ಲದೆ ಸೌರಭ್ ಚಿಕ್ಕವನಿದ್ದಾಗಲೇ ಅವನನ್ನು ವಿದ್ಯಾಭ್ಯಾಸಕ್ಕಾಗಿ ವಿದೇಶಕ್ಕೆ ಕಳಿಸ್ಬಿಟ್ರು. ಇದಾದ ನಂತರ ಹೀಗೆ ಸಂಜಯ್ ಮತ್ತು ರಾಧಾಗೆ ಒಬ್ಬ ಮಗ ಹುಟ್ಟಿದ ನಂತರ ರಾಧಾ ಆಸ್ತಿಗಾಗಿ ಸಂಜಯನನ್ನು ಹಿಂಸಿಸುವುದನ್ನು ನೋಡಿ ಮೊದಲೇ ತಾನು ಸಂಪಾದಿಸಿದ ಆಸ್ತಿಯನ್ನೆಲ್ಲ ವಿಷ್ಣು ಭೂಪತಿಯವರು ಸೌರಭ್ ಹೆಸರಿಗೆ ಬರೆದ್ಬಿಟ್ರು. ಆ ನಂತರ ಸಂಜಯ್ ತೀರಿಕೊಂಡ್ರು ಎಂದು ತಿಳಿದು ತಂದೆಯ ಮೇಲಿನ ಪ್ರೀತಿಯಿಂದ ಅಮೇರಿಕಾದಿಂದ ಭಾರತಕ್ಕೆ ಬಂದ ಸೌರಭ್ ಆ ಸಂಪೂರ್ಣವಾಗಿ ಆ ಹಣವನ್ನು ಬೇಕಾಬಿಟ್ಟಿ ಖರ್ಚು ಮಾಡೋದು, ಹಾಗೆ ಡ್ರಿಂಕ್ಸು, ಸ್ಮೋಕಿಂಗು ಅಭ್ಯಾಸ ಎಲ್ಲವನ್ನ ಮಾಡಿದ ಸೌರಭ್. ಹೀಗೆ ಸಂಜಯ್ ತೀರಿಕೊಂಡ ಕೆಲವು ದಿನಗಳಲ್ಲೇ ರಾಧಾ ತನ್ನ ಮೊದಲ ಪ್ರಿಯಕರನಾದ ಕೃಷ್ಣನನ್ನು ಮದುವೆಯಾದಳು. ತಂದೆ ತೀರಿಕೊಂಡ ತಕ್ಷಣ ಬೇರೊಬ್ಬನನ್ನು ಮದುವೆಯಾದ ರಾಧಾ ಮೇಲೆ ಮೊದಲಿನಿಂದಲೂ ಇಷ್ಟ ಇಲ್ಲದಿದ್ದ ಸೌರಭ್ ಆ ಘಟನೆಯ ನಂತರ ರಾಧಾ ಮೇಲೆ ಸಂಪೂರ್ಣವಾಗಿ ಅಸಹ್ಯವನ್ನು ಬೆಳೆಸ್ಕೊಂಡ್ಬಿಟ್ಟ. ಆದರೆ ಇದೆಲ್ಲವನ್ನ ಗಮನಿಸಿದ ವಿಷ್ಣು ಭೂಪತಿಯವರು ತಮ್ಮ 1000 ಕೋಟಿಗಳ ಆಸ್ತಿ ರಾಧಾಗೆ ಸೇರಬಾರ್ದು, ಹಾಗೆಯೇ ಡ್ರಿಂಕ್ಸು, ಸಿಗರೇಟು ಹೀಗೆ ಒಗ್ಕೊಂಡಿದ್ದಂತಹ ಮೊಮ್ಮಗನ ಕೈಯಲ್ಲಿ ಈ ದುಡ್ಡೆಲ್ಲ ಖರ್ಚಾಗಬಾರ್ದು ಎಂದರೆ ಅದು ಅವನಿಗೆ ಹುಟ್ಟುವ ಮಕ್ಕಳ ಹೆಸರಿನಲ್ಲಿ ಇಡಬೇಕು ಎಂದು ಯೋಚಿಸಿ ಸೌರಭ್ 25 ವರ್ಷ ತುಂಬುವ ಮುನ್ನ ಖಂಡಿತವಾಗಿಯೂ ಮದುವೆಯಾಗಬೇಕು. ನಂತರ ಮಕ್ಕಳು ಹುಟ್ಟಿದ ಮೇಲೆ ತನ್ನ ಆಸ್ತಿಯನ್ನೆಲ್ಲ ಆ ಮಕ್ಕಳ ಹೆಸರಿಗೆ ಹೋಗಬೇಕು ಎಂದು ವಿಲ್ಲು ಪತ್ರದಲ್ಲಿ ಬರೆದಿಟ್ಬಿಟ್ರು. ಸೌರಭ್ಗಿಂತ ಮೊದಲೇ ಈ ವಿಲ್ಲು ಪತ್ರದ ಬಗ್ಗೆ ತಿಳ್ಕೊಂಡಂತಹ ರಾಧಾ ಮತ್ತು ಅವಳ ಕಡೆಯವರು ಈ ಆಸ್ತಿಯನ್ನೆಲ್ಲ ತನ್ನ ಮಗನಿಗೆ ಸೇರಿಸಬೇಕು, ಯಾವುದೇ ಕಾರಣಕ್ಕೂ ಸೌರಭ್ ಮದುವೆ ಆಗಬಾರ್ದು. ಮೊದಲಿನಿಂದಲೂ ಅವನಿಗೆ ಮದುವೆ ಮತ್ತು ಹೆಣ್ಮಕ್ಳ ಮೇಲೆ ಅಸಹ್ಯ ಮತ್ತು ದ್ವೇಷವನ್ನು ತುಂಬಿದರು. ಅದು ಹೇಗೆ ಎಂಬುದನ್ನು ನಾನು ನಂತರದಲ್ಲಿ ನಿಮಗೆ ಹೇಳ್ತೀನಿ. ಆದರೆ ಸೌರಭ್ ಲೀಗಲ್ ಅಡ್ವೈಸರ್ ಸೌರಭ್ 24 ವರ್ಷ ಮುಗಿದ ನಂತರ 25 ವರ್ಷಕ್ಕೆ ಕಾಲಿಡಲು ಕೇವಲ 3 ತಿಂಗಳು ಇರುವಾಗ ಖಂಡಿತವಾಗಿಯೂ ನೀನು ಮದುವೆ ಆಗಬೇಕೆಂದು ವಿಲ್ಲು ಪತ್ರದ ಅರ್ಧ ಭಾಗವನ್ನು ಮಾತ್ರ ಸೌರಭ್ಗೆ ಹೇಳಿದರು. ಅದು ಸಹ ವಿಷ್ಣು ಭೂಪತಿಯವರ ಕಂಡೀಷನ್ ಅಂತಾನೆ. ಒಂದು ವೇಳೆ ಸೌರಭ್ಗೆ ಮಕ್ಕಳು ಹುಟ್ಟಿದರೆ ಆ ಆಸ್ತಿಯೆಲ್ಲ ತಮಗೆ ಸಿಗೋದಿಲ್ಲ ಎಂಬ ಯೋಚನೆಯಿಂದ ರಾಧಾ ಅವನ ಮದುವೆಯಾಗದಂತೆ ತಡೆದ್ರು. ಈಗ ಅಕ್ಷತಾಗೆ ಮಕ್ಕಳಾಗದಂತೆ ಆಪರೇಷನ್ ಮಾಡಿಸಲು ಯೋಚಿಸ್ತಾ ಇದ್ಲು. ಹೀಗೆ ವಿಷ್ಣು ಭೂಪತಿಯವರ ವಿಲ್ಲು ಪತ್ರಗಳನ್ನು ವಕೀಲರು ಪೂರ್ತಿಯಾಗಿ ಸೌರಭ್ಗೆ ವಿವರಿಸಿ ಹೇಳಿದರು. ಅದನ್ನೆಲ್ಲ ನೆನಪಿಸಿಕೊಂಡ ಸೌರಭ್ಗೆ ತಲೆ ತಿರುಗಿದಂತೆ ಆಯಿತು. ಅಂದರೆ ಈಗ ನಾನು ಇವಳೊಂದಿಗೆ ಮಕ್ಕಳನ್ನು ಪಡೆಯಬೇಕಾ ಎಂದು ಯೋಚಿಸಿ, ತಾತ ನೀನು ಎಂಥ ಕೆಲಸ ಮಾಡಿಬಿಟ್ಟಿದೀಯ ಎಂದು ತನ್ನ ಮನಸ್ಸಿನಲ್ಲಿಯೇ ತಾತನಿಗೆ ಬೈಕೊಂಡ ಸೌರಭ್. ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆಲ್ಲ ಇಷ್ಟ ಆಗ್ತಾಯಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಧನ್ಯವಾದಗಳು.